ಓಂ ನಮಃ ಶಿವಾಯ. ಮಹದೇಶ್ವರನ ಚರಿತ್ರೆಯಲ್ಲಿ ಶೂನ್ಯ ಪೀಠದ ಆರನೇ ಪಟ್ಟದ ಸಿಂಹಾಸನಾಧೀಶ್ವರರಾಗಲು ಮಹದೇಶ್ವರರನ್ನ ಗುರುಗಳು ಆಜ್ಞಾಪಿಸುತ್ತಿದ್ದಾರೆ. ಆಗ ಅವರ ಮಹತ್ವಪೂರ್ಣ ಮಾತುಗಳನ್ನ ಈ ಭಾಗದಲ್ಲಿ ಮುಂದುವರೆಸುತ್ತಿದ್ದಾರೆ.
ಜಗದ್ಗುರುವಾಗಿ ಸಂಸಾರದ ರಾಟಳೆಯಲ್ಲಿ ತಿರುಗುತ್ತಿರುವ ಜನರನ್ನು ಶಾಂತಿಪ್ರದವಾದ ಮೋಕ್ಷ ರಾಜ್ಯಕ್ಕೆ ಒಯ್ಯುವವನಾಗು. ಶಿವಶರಣರ ಶಿವಾನುಭವ ಶಾಸ್ತ್ರವನ್ನು ಜಗತ್ತಿನಲ್ಲಿ ಪ್ರಸಾರ ಮಾಡು. ಅದರಿಂದ ಜಗತ್ತಿಗೆ ನಿನ್ನ ಆಗಮನವು ಸಾರ್ಥಕವಾಗುತ್ತದೆ, ಲೋಕವು ಧನ್ಯವಾಗುತ್ತದೆ ಹಾಗೂ ವಿಶ್ವದಲ್ಲಿ ಶಾಂತಿ ನೆಲೆಸುತ್ತದೆ.
ಗುರುವೇ, ಮುಂದೆ ನಾನು ಶಿವಯೋಗದಲ್ಲಿ ನಿಲ್ಲುವ ನೆಲೆಯಾದರೂ ಯಾವುದು?
ವತ್ಸ, ಇಲ್ಲಿ ಅನತಿ ದೂರದಲ್ಲಿರುವ ಕಾವೇರಿ ತೀರದ ಪೊನ್ನಾಚಿ ಬೆಟ್ಟದ ತಪ್ಪಲಿನಲ್ಲಿರುವ ಆನೆಮಲೆ, ಕಾನಮಲೆ, ಗುತ್ತಿಮಲೆ, ಜೇನುಮಲೆ, ಪಚ್ಚೆನೀಲಮಲೆ, ತುಳವಮಲೆ, ಗೌಳಮಲೆ, ಚಿರುವಮಲೆ, ಗಾಳಿಪೂಜಮಲೆ, ಮಂಜುಮಲೆ ಎಂಬ ಅನಂತ ಮಲೆಗಳಿಂದ ಕಂಗೊಳಿಸುವ ಈ ಪರ್ವತಳಿಯ ಮಧ್ಯದ ನಡುಮಲೆಯಲ್ಲಿ ನಿಂತು ತಪಸ್ಸನ್ನು ಮಾಡು. ಅಲ್ಲಿ ನಿನಗೆ ತಪಸ್ಸು ಸಿದ್ಧವಾಗುತ್ತದೆ. ಆ ನಿನ್ನ ತಪೋಭೂಮಿಯೇ ಮುಂದೆ ಮಹಾಕ್ಷೇತ್ರವೆನಿಸುವ ಪುಣ್ಯಭೂಮಿಯಾಗುತ್ತದೆ.
ಧನ್ಯನಾದೆನು ಗುರುವರಿಯ. ಸದಾ ಗುರುಗಳ ಪಾದಗಳನ್ನು ನೆನೆದು ನನ್ನ ಲೋಕಸೇವೆಯನ್ನು ನಿರ್ವಹಿಸುವೆನು.